ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸದ್ಯಕ್ಕೆ ಈ ಸಮೀಕ್ಷೆಯಲ್ಲಿ ನಾನು ಶಿಲೆಕೈತ ಅಂತ ಹೇಳ್ಕೋಬೇಕು, ನಾನು ಹೊಲೆಯ ಅಂತ ಹೇಳ್ಕೋಬೇಕು, ನಾನು ಮಾದಿಗ ಅಂತ ಹೇಳ್ಕೋಬೇಕು, ನಾನು ಕೊರಚ ಅಂತ ಹೇಳ್ಕೋಬೇಕು. ಆದರೆ ನಾವು ಯೋಚನೆ ಮಾಡ್ತಾ ಇದ್ದೀವಿ, ನಮ್ಮ ಕಾಂತರಾಜು, ನಾವು, ನಮ್ಮ ಕಮಿಷನರ್, ನಾವೆಲ್ಲ ಸೂರಿ ಯೋಚನೆ ಮಾಡ್ತಾ ಇದ್ದೀವಿ. ಏನು ಅಂತಂದ್ರೆ, ಆಯಾ ಸಮುದಾಯಗಳು ತಮ್ಮ ತಮ್ಮ ಹೆಸರುಗಳನ್ನ ಸ್ವಇಚ್ಛೆಯಿಂದ ಬದಲಾಯಿಸ್ಕೊಳ್ಳೋದಕ್ಕೆ ಅವಕಾಶ, ಹೌದಲ್ವಾ? ನಗರಗಳ ರಾಜ್ಯಗಳ ಹೆಸರು ಬದಲಾಯಿಸ್ತಾ ಇದ್ದೀವಿ, ನಗರಗಳ ಹೆಸರು ಬದಲಾಯಿಸ್ತೀವಿ, ರೋಡ್ಗಳ ಹೆಸರು ಬದಲಾಯಿಸ್ತೀವಿ, ವೃತ್ತಗಳ ಹೆಸರು ಬದಲಾಯಿಸ್ತೀವಿ, ನಮ್ಮ ಹೆಸರೇ ಬದಲಾಯಿಸ್ಕೊಳ್ತಾ ಇದ್ದೀವಿ. ಹಾಗಿದ್ದಾಗ ಪಾಪ ಯಾರೋ ಕೊಟ್ಟು ಯಾವುದೋ ಶತಮಾನದಲ್ಲಿ ಕೊಟ್ಟಿರೋ ಜಾತಿಗಳು ಈ ಅವಮಾನ ಎಷ್ಟು ದಿವಸ ಅಂತ ಸಹಿಸ್ಕೊಂಡಿರೋದು?
ಆಮೇಲೆ ನಮ್ಮಲ್ಲಿ ಕೆಲವರು KGF ಭಾಗದಲ್ಲಿ ಅಲ್ಲೆಲ್ಲ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗ್ಬಿಟ್ಟಿರ್ತಾರೆ, ಬಟ್ ಸೌಲಭ್ಯನ SC ಇದನ್ನ ಪಡಿತಾ ಇರ್ತಾರೆ. ಅವ್ರಿಗೇನು ಯಾವ ಥರ ರಿಜಿಸ್ಟರ್ ಮಾಡ್ತಾರೆ?
ಈ 101ರಲ್ಲಿ ಜಾತಿ ಪತ್ರ ಪಡೆದು ರಿಸರ್ವೇಷನ್ ಬೆನಿಫಿಟ್ ಅನ್ನ ಅಥವಾ ಇತರೆ ಕಲ್ಯಾಣ ಕಾರ್ಯಕ್ರಮಗಳ ಫಲಾನುಭವಿಗಳಿದ್ದಾರೋ ಅವರು ಅದನ್ನೇ ಬರ್ಸ್ಕೊಂಡು ಮುಂದುವರಿ.
ಆಮೇಲೆ ನಮ್ಮ ಕೋಲಾರದಲ್ಲಿ ಎಸ್ಪೆಷಲಿ ಸುಮಾರು ವರ್ಷಗಳಿಂದ ಅದೊಂದು ಡಿಸ್ಪ್ಯೂಟ್ ಒಂದಿದೆ ಸರ್, ಬುಡ್ಗಾ ಜಂಗಮ ಒಂದು ಕೇಸು. ಬುಡ್ಗಾ ಜಂಗಮ ನಾವು ಇದೀವಿ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಬಟ್ ನಮ್ಮಲ್ಲಿ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಇಂದ ಕೊಡ್ತಾ ಇಲ್ಲ, ಅದನ್ನು
ಬೈರಾಗಿ ಬಿಟ್ಟಿದೆ.
ಅಲ್ಲ, ನಮ್ಮ 101 SC ಪಟ್ಟಿನಲ್ಲಿ ಜಾತಿಗಳಿದೆಯಲ್ಲ, ಅವನ್ ಮಾತ್ರ ನಾವು ಗಮನ ಇಡ್ತೇವೆ.
ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ.
ಬೇರೆ ಇನ್ನೊಂದು ಹೆಸರು ಸೇರಿಸ್ಕೋಬೇಕು ಅಂದ್ರೆ ಅದಕ್ಕೆ ಬೇರೆ ಕ್ರಮ ಇದೆ.
ಅಲ್ಲ ಅಲ್ಲ, ನಾನು ಹೇಳಿದ್ದು ಇವಾಗ ಬುಡ್ಗ ಜಂಗಮ ಜಾತಿಯವರು ಯಾರಿದ್ದಾರೆ ಅವ್ರನ್ನ ಅವ್ರು ಬುಡ್ಗ ಜಂಗಮ ಅಂತ ಯಾರು ಕ್ಲೈಮ್ ಮಾಡ್ತಿದ್ದಾರೆ ಅವ್ರು ಇವಾಗ ಅದನ್ನ ಬುಡ್ಗ ಜಂಗಮ ಅಂತ ಸೇರಿಸ್ಬೋದಾ ಅಂತ.
ಸೇರಿಸೋದಕ್ಕೆ ಅವಕಾಶ ಇದೆ, ನಾವು ಸೇರ್ಸೋಕ್ಕಾಗಲ್ಲ. ಈಗ 101 ಪಟ್ಟಿ ಇದೆಯಲ್ಲ, ಅದನ್ನು ಹೊರತುಪಡಿಸಿ ಇನ್ಯಾವುದೋ ಒಂದು ಜಾತಿಯಲ್ಲಿ ಸೇರ್ಬೇಕಾದ್ರೆ ಅದಕ್ಕೊಂದು ಕ್ರಮ ಇದೆ. ರಾಜ್ಯ ಸರ್ಕಾರಕ್ಕೆ ಆ ಅಧಿಕಾರ ಇಲ್ಲ. ಮೊದಲನೇದು, ರಾಜ್ಯ ಸರ್ಕಾರ ಒಂದು ಅಧ್ಯಯನ ನಡೆಸಿ National Commission for Scheduled Caste ಅವ್ರಿಗೆ ಕಳಿಸ್ಬೇಕು. ಆ ಕಮಿಷನ್ ಅವರು ರಾಜ್ಯ ಸರ್ಕಾರದ ವರದಿಯನ್ನ ಒಪ್ಪಬಹುದು ಅಥವಾ ಅವರೇ ಸ್ವಂತವಾಗಿ ಒಂದು ಫ್ರೆಶ್ ಸರ್ವೆ ಮಾಡಬೇಕು. ಅವರ ಅಭಿಪ್ರಾಯದಲ್ಲಿ ಎಸ್, ಈ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿಯನ್ನ SC ಫಸ್ಟಿಗೆ ಸೇರ್ತಕ್ಕಂಥ ಎಲ್ಲ ಅರ್ಹತೆಗಳಿದೆ ಅಂತ ಅವರು ತೀರ್ಮಾನ ಮಾಡಿದ್ರೆ ಅವರು ಯೂನಿಯನ್ ಕ್ಯಾಬಿನೆಟ್ಗೆ ರೆಕಮೆಂಡ್ ಮಾಡಬೇಕು. ಯೂನಿಯನ್ ಕ್ಯಾಬಿನೆಟ್ನವರು ಸರಿ ಇದೆ ಈ ರೆಕಮೆಂಡೇಶನ್ ಅಂತಂದ್ರೆ ಪಾರ್ಲಿಮೆಂಟ್ಗೆ ತರಬೇಕು. ಪಾರ್ಲಿಮೆಂಟ್ನಲ್ಲಿ ಪಾಸ್ ಆದ್ರೆ ರಾಷ್ಟ್ರಪತಿಗೆ ಹೋಗ್ಬೇಕು. ರಾಷ್ಟ್ರಪತಿ ಅಂಕಿತ ಆದ್ಮೇಲೆ ಆ ಪಟ್ಟಿಗೆ ಅದು ಸೇರುತ್ತೆ.
ಅಂದರೆ ಸರ್,
ಇದು ಪ್ರೊಸೀಜರ್.
ಸರ್ಕಾರದ ನಿರ್ದೇಶನ ಮತ್ತು ಆಯೋಗದ ಮಾರ್ಗದರ್ಶನದಲ್ಲಿ ಈಗಾಗಲೇ ನಮ್ಮ ಕೋಲಾರ ಜಿಲ್ಲೆಯಲ್ಲೂ ಕೂಡ ನಿನ್ನೆಯಿಂದ ಈ ಒಂದು ಸಮೀಕ್ಷೆ ಕಾರ್ಯ ಪ್ರಾರಂಭವಾಗಿದೆ. ನಿನ್ನೆ ನಾವು ಪ್ರಾರಂಭ ಮಾಡುವ ಪೂರ್ವದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಪ್ರಮುಖ ಜನಪ್ರತಿನಿಧಿಗಳು ಯಾರಿದ್ದಾರೆ ಅವರ ಮನೆಗಳಿಗೆ ಹೋಗೋದ್ರ ಮೂಲಕನೇ ನಾವು ನಿನ್ನೆ ಈ ಒಂದು ಸಮೀಕ್ಷೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಜಿಲ್ಲೆಗೆ ಸೀಮಿತವಾಗಿ ನಾವು ಹೇಳೋದಾದರೆ ಒಟ್ಟು ನಮ್ಮ ಜಿಲ್ಲೆಯಲ್ಲಿ 1538 ಬೂತ್ಸ್ಗಳನ್ನು ನಾವು ಈಗಾಗಲೇ ಐಡೆಂಟಿಫೈ ಮಾಡಿ ಪ್ರತಿಯೊಂದು ಬೂತನ್ನು ನಾವಿಲ್ಲಿ ಬ್ಲಾಕ್ ಅಂತ ಕರೀತಾ ಇದ್ದೀವಿ. ಸೊ 1538 ಎನ್ಯುಮರೇಟರ್ಸ್ಗಳನ್ನ ನಾವು ಈಗಾಗಲೇ ನೇಮಕಾತಿ ಮಾಡಿದ್ದೇವೆ. ಅದಲ್ಲದೆ ಒಂದು 10% ಅಷ್ಟು ಅಡಿಷನಲ್ ರಿಸರ್ವ್ ಕೂಡ ನಾವೀಗಾಗಲೇ ಮಾಡಿಟ್ಕೊಂಡಿದ್ದೇವೆ. ಅಂದರೆ 1538 ಎನ್ಯುಮರೇಟರ್ಸ್ಗೆ ಈಗಾಗಲೇ ನಾವು ಸಂಪೂರ್ಣವಾಗಿ ತರಬೇತಿಯನ್ನು ಕೊಟ್ಟಿದ್ದೇವೆ. ತರಬೇತಿ ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಈ ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಏನು ಮಾಸ್ಟರ್ ಟ್ರೈನರ್ಸ್ ಇದ್ದಾರೆ, ಅವರು ಈ ತಾಲೂಕು ಲೆವೆಲಲ್ಲಿ ಮಾಸ್ಟರ್ ಟ್ರೈನರ್ಸ್ನ ಅವರು ಡೆವಲಪ್ ಮಾಡಿದ್ದಾರೆ. ಅವರು ಇಂಟರ್ನು ನಮ್ಮ ಎನ್ಯುಮರೇಟರ್ಸ್ಗೆ ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಪೂರ್ವ ಸಿದ್ಧತೆ ಕಾರ್ಯಕ್ರಮಗಳೆಲ್ಲ ಸಂಪೂರ್ಣವಾಗಿ ಮುಗಿದು ಈಗ ಯತೀಶ್ ಅವರು ಹೇಳಿದಂಗೆ ಆ ಆ್ಯಪ್ ಮೂಲಕ ನಿನ್ನೆಯಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಸೊ ನಮ್ಮ ಜಿಲ್ಲೆಯಲ್ಲಿ ಒಂದು ಉತ್ತಮವಾದಂಥ ಒಂದು ಪ್ರತಿಕ್ರಿಯೆ ಕೂಡ ಬರ್ತಾ ಇದೆ. ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಾಗ ಹೇಳೋದಾದ್ರೆ 2011ರ ಸೆನ್ಸಸ್ ಪ್ರಕಾರ ಮತ್ತು ಅಲ್ಲಿಂದ ಇಲ್ಲಿವರೆಗೆ ಆಗಿರ್ತಕ್ಕಂಥ ಒಂದು ಪ್ರೊಜೆಕ್ಷನನ್ನು ನಾವು ಇಟ್ಟು ಗಮನಿಸಿ ಮಾತಾಡೋದಾದರೆ 17,72,000 ನಮ್ಮಲ್ಲಿ ಪಾಪ್ಯುಲೇಷನ್ ಇದೆ ಸರ್. ಅಂದರೆ 2011ರಲ್ಲಿ ನಮ್ಮದು 14 ಲಕ್ಷ ಇದೆ. ಸೊ ಪ್ರೊಜೆಕ್ಷನ್ ಇಟ್ಕೊಂಡ್ರೆ 17,72,868 ಈಗ ಆ್ಯಸ್ ಆಫ್ ನಾವು ಜನಸಂಖ್ಯೆ ಇರ್ತಕ್ಕಂಥದ್ದು. ಅದರಲ್ಲಿ ಒಟ್ಟು ಕುಟುಂಬಗಳಿರ್ತಕ್ಕಂಥದ್ದು 4,44,270. Again it is projected. So ಜನಸಂಖ್ಯೆ ಎಷ್ಟಿದೆ ಅದರಲ್ಲಿ ನಮ್ಮ ಈ ಪರಿಶಿಷ್ಟ ಜಾತಿ ಜನಸಂಖ್ಯೆ ಅಂತ ಹೇಳಿದರೆ ನಿಮಗೆ ಅಲ್ಲಿ ಒಟ್ಟು ಕುಟುಂಬಗಳು ಎಷ್ಟಿದೆ ಅಂತ ಒಂದು ನಿಮಿಷ.
ಒಟ್ಟಾರೆಯಾಗಿ 42 ಪ್ರಶ್ನೆಗಳನ್ನ ನಾವು ಇದರಲ್ಲಿ ನಮೂದು ಮಾಡಿದ್ದೇವೆ. ಅದನ್ನ ಆಯೋಗದ ಮುಖಾಂತರ ನಾವು ಅನುಮೋದನೆ ಪಡೆದು ಈ 42 ಪ್ರಶ್ನೆಗಳ ಮುಖಾಂತರ ಪರಿಶಿಷ್ಟ ಜಾತಿಯ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ, ಅವರ ಬೆಳವಣಿಗೆಗಳ ಬಗ್ಗೆ ನಾವು ಅದನ್ನ ಸಮಗ್ರವಾಗಿ ಒಂದು ಸಮೀಕ್ಷೆಯನ್ನ ಮಾಡ್ತೇವೆ. ಈ ಒಂದು ಸಮೀಕ್ಷೆ ಮೊದಲನೇ ಹಂತದಲ್ಲಿ 17ನೇ ತಾರೀಕು ಗೆ ನಾವು ಮನೆ ಮನೆ ಸಮೀಕ್ಷೆ ಮುಗಿದ ನಂತರ 19ನೇ ತಾರೀಕಿಂದ 21ನೇ ತಾರೀಕುವರೆಗೂ ಒಂದು ವಿಶೇಷ ಶಿಬಿರವನ್ನು ನಾವು ಮಾಡ್ತಾ ಇದ್ದೇವೆ. ಈ ಒಂದು ವಿಶೇಷ ಶಿಬಿರದಲ್ಲಿ ಏನು ಇದರ ಒಂದು ಪ್ರಮುಖವಾದ ವಿಷಯ ಏನಂತಂತ ಹೇಳಿದ್ರೆ, ಏನು ಮನೆ ಮನೆ ಸಮೀಕ್ಷೆನಲ್ಲಿ ಏನು ಕೂಲಿ ಕಾರ್ಮಿಕರಾಗಿರ್ಬೋದು ಅಥವಾ ಇನ್ನಿತರ ಕೆಲಸಗಳಿಗೆ ಬೇರೆ ಜಿಲ್ಲೆಗಾಗಿರ್ಬೋದು ಅಥವಾ ಬೇರೆ ಕಡೆ ಏನಾದರೂ ವಲಸೆ ಹೋಗಿದ್ರೆ ಅಂಥವ್ರನ್ನ ಕವರ್ ಮಾಡಲಿಕ್ಕೆ ನಾವು ಈ 3 ದಿವಸ ವಿಶೇಷ ಶಿಬಿರವನ್ನ ನಾವು ಆಯೋಜಿಸಿದ್ದೇವೆ. ಈ ವಿಶೇಷ ಶಿಬಿರದಲ್ಲಿ ಪ್ರತ್ಯೇಕವಾಗಿ ಆ ಒಂದು ವ್ಯಾಪ್ತಿ, ನಾನು ಈಗಾಗಲೇ ಹೇಳಿದಾಗೆ ಎನ್ಯುಮರೇಷನ್ ಯೂನಿಟ್ ಅಂತ ಏನು ನಾವು ವ್ಯಾಪ್ತಿ ಮಾಡ್ಕೊಂಡಿದ್ದೇವೆ, ಎಲ್ಲರಿಗೂ ಕೂಡ ಅವರವರ ಒಂದು ಮತಗಟ್ಟೆ ವ್ಯಾಪ್ತಿ ಗೊತ್ತಿದೆ, ಮತ್ತೆ ಮತಗಟ್ಟೆ ಎಲ್ಲಿದೆ ಅಂತಲೂ ಕೂಡ ಅವರಿಗೆ ಮಾಹಿತಿ ಇರ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಆ ಒಂದು ಮತಗಟ್ಟೆನಲ್ಲಿ ನಮ್ಮ ಏನು ಎನ್ಯುಮರೇಟರ್ಸ್ ಅಂತ ನಾವು ಈಗ ಆಲ್ರೆಡಿ ಏನು ವೈಟ್ ಲಿಸ್ಟ್ ಮಾಡಿದ್ದೇವೆ ಜಿಲ್ಲಾಧಿಕಾರಿಗಳ ಮುಖಾಂತರ, ಅಲ್ಲಿ ಅವರು ಕೂತಿರ್ತಾರೆ. ಈ 3 ದಿವಸ ವಿಶೇಷವಾಗಿ ಹೇಗೆ ಮನೆಗೆ ಹೋಗ್ಬಿಟ್ಟು ಅದೇ ಆ್ಯಪ್ ಉಪಯೋಗಿಸ್ಕೊಂಡ್ಬಿಟ್ಟು ಅದರ ಸಮೀಕ್ಷೆಯನ್ನ ಮಾಡ್ತಾರೆ. ಈ ಒಂದು ಸಮೀಕ್ಷೆನ ಅವತ್ತು ವಿಶೇಷ ಶಿಬಿರದಲ್ಲಿ ಅಲ್ಲೇ ಮತಗಟ್ಟೆ ವ್ಯಾಪ್ತಿಯಲ್ಲಿ ಶಾಲೆ, ಬಹುತೇಕ ಮತಗಟ್ಟೆಗಳು ಶಾಲೆಗಳೇ ಇರೋದ್ರಿಂದ ಆ ಶಾಲೆಯಲ್ಲಿ ಕುಳಿತುಕೊಂಡಿರ್ತಾರೆ. ಅವರು ತಮ್ಮ ದಾಖಲೆಗಳು ಏನು ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಆ ದಾಖಲೆಗಳನ್ನ ಅಲ್ಲಿ ವಿಶೇಷ ಶಿಬಿರದಲ್ಲಿ ಆ ಮಾಹಿತಿಯನ್ನ ಅವ್ರು ತಗೊಂಡ್ಬಂದ್ಬಿಟ್ಟು ಎನ್ಯುಮರೇಟರ್ಸ್ ಮುಖಾಂತರ ಆ ಮಾಹಿತಿಯನ್ನ ಅವರು ದಾಖಲು ಮಾಡ್ಬೋದು. ಇದು ವಿಶೇಷವಾಗಿ 19ನೇ ತಾರೀಕಿಂದ 21ನೇ ತಾರೀಕುವರೆಗೂ ನಾವು ಎರಡನೇ ಹಂತದಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಮೂರನೇ ಹಂತದಲ್ಲಿ ಅದೇ 19ನೇ ತಾರೀಕಿನಲ್ಲಿ ಒಂದಷ್ಟು ಜನ ತಮ್ಮದು ಮಾಹಿತಿಯನ್ನ ಅಕಸ್ಮಾತ್ ಆಗಿ ಪ್ರೈವೇಟ್ ಆಗಿ ಹೇಳ್ಕೋಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಇಷ್ಟ ಇದ್ರೆ ಅವರು ಆನ್ಲೈನ್ ಅಲ್ಲೂ ನಮೂದಿಸಲಿಕ್ಕೆ ನಾವು ಅವಕಾಶವನ್ನು ಕೊಟ್ಟಿದ್ದೇವೆ. ಸೊ ಆನ್ಲೈನ್ ಅಲ್ಲಿ ಪ್ರತ್ಯೇಕವಾಗಿ ಅವರ ಆಧಾರ್ ಕಾರ್ಡು ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ RD number ಏನಿದೆ ಆ ಒಂದು RD number ಮುಖಾಂತರ ಅವ್ರು ಲಾಗಿನ್ ಆಗಿ ತಮ್ಮ ಒಂದು ಕ್ಯಾಸ್ಟ್ನ ಮತ್ತೆ ಮೂಲ ಜಾತಿಯನ್ನ ಅವರು ಸ್ಪಷ್ಟವಾಗಿ ಅಲ್ಲಿ ಹೇಳ್ಕೋಬೋದಾಗಿದೆ. ಇದರಲ್ಲಿ ಪ್ರಮುಖವಾಗಿ ಗೌರವಾನ್ವಿತ ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೂಡ ತಮ್ಮ ಗಮನಕ್ಕೆ ತರ್ತಾರೆ. ಈಗಾಗಲೇ ಹಳೆ ಸಮೀಕ್ಷೆಯಲ್ಲಿ 2011ನ ಇಸ್ವಿನಲ್ಲಿ ಆಗಿರುವಂಥ ನ್ಯಾಷನಲ್ ಸೆನ್ಸಸ್ ಸಮೀಕ್ಷೆಗಳಲ್ಲಿ ಬಹುತೇಕ ಪರಿಶಿಷ್ಟ ಜಾತಿಗೆ ಸೇರಿದವರು ಸುಮಾರು ಶೇಕಡ 43ರಷ್ಟು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತ ತಮ್ಮ ಜಾತಿಯನ್ನ ನಮೂದಿಸಿದ್ದಾರೆ. ಒಟ್ಟು ಪರಿಶಿಷ್ಟ ಜಾತಿಯಲ್ಲಿ ಇದೊಂದು ಗುಂಪು, ಈ ಒಂದು ಗುಂಪಲ್ಲಿ ಒಟ್ಟು 101 ಕ್ಯಾಸ್ಟ್ಗಳಿರುವಂಥದ್ದು. ಈ 101ರಲ್ಲಿ 3 ಕ್ಯಾಸ್ಟ್ಗಳು ಆದಿ ಆಂಧ್ರ, ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕ ಶೇಕಡ 43ರಷ್ಟು ನಮೂದಿಸಿರುವಂಥವ್ರು. ಇಂಥವರು ಸ್ಪಷ್ಟವಾಗಿ ತಮ್ಮ ಮೂಲ ಜಾತಿಯನ್ನ ಹೇಳ್ಕೊಳ್ಳೋದಕ್ಕೆ ನಾವು ಆ್ಯಪ್ನಲ್ಲಿ ಪ್ರತ್ಯೇಕವಾಗಿ ಅದನ್ನು ಅವಕಾಶ.
ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ನವರ ಏಕಸದಸ್ಯ ಆಯೋಗದ ಶಿಫಾರಸಿನಂತೆ ಹಾಗೂ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯ ಆದೇಶದಂತೆ ನಾವು ಇ ಗವರ್ನೆನ್ಸ್ನಲ್ಲಿ ಈ ಆ್ಯಪ್ ಅನ್ನ, ಈ ಎಂಟೈರ್ ಸರ್ವೆ ಎಕ್ಸಸೈಸ್ ಅನ್ನ ಮಾಡಲಿಕ್ಕೆ ಮೂರು ಮಾಡ್ಯೂಲ್ಗಳನ್ನ ತಯಾರು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮೊದಲನೇದು, ಈ ಪ್ರತಿ ಸರ್ವೆಯನ್ನ ನಾವು ಮಾಡಲಿಕ್ಕೆ ಟೀಚರ್ಸ್ ಅನ್ನ ವೈಟ್ ಲಿಸ್ಟ್ ಮಾಡೋದು. ಅಂದ್ರೆ ಯಾರು ಸರ್ವೆ ಮಾಡ್ತಾರೆ ಅವ್ರು ಮಾತ್ರ ಈ ಆ್ಯಪ್ ಅನ್ನ ಆಕ್ಸೆಸ್ ಮಾಡಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಉಪವಿಭಾಗಾಧಿಕಾರಿಗಳಿಗೆ ಲಾಗಿನ್ ಅನ್ನ ಕೊಟ್ಟು ಅವ್ರ ಮೂಲಕ ಯಾರ್ಯಾರು ಟೀಚರ್ಸ್ ಅನ್ನ ಇದಕ್ಕೆ ನಿಯೋಜನೆ ಮಾಡ್ತಾರೆ ಅವರ ದೂರವಾಣಿ ಸಂಖ್ಯೆಗಳನ್ನ ತಗೊಂಡು ಕೇವಲ ಅವ್ರು ಮಾತ್ರ ಈ ಆ್ಯಪ್ ಅನ್ನ ಆಕ್ಸೆಸ್ ಮಾಡೋ ರೀತಿ ನಾವು ಮಾಡಿದ್ದೇವೆ. ಈ ಆ್ಯಪ್ ನಲ್ಲಿ ಮಲ್ಟಿಪಲ್ ನಾವು ವೇಸ್ ಆಫ್ ಐಡೆಂಟಿಫೈಯಿಂಗ್ ಯಾರು ಸರ್ವೆ ಕೊಡ್ತಿದ್ದಾರೆ. ಮೊದಲನೇದು ರೇಷನ್ ಕಾರ್ಡ್ ಅನ್ನ ನಾವು ಬೇಸ್ ಡಾಕ್ಯುಮೆಂಟ್ ಆಗಿ ತಗೊಂಡಿದ್ದೇವೆ. ಯಾಕೆಂದ್ರೆ ನಮ್ಮ ಸರ್ಕಾರದಲ್ಲಿ ಎಲ್ಲ ನಮ್ಮ ಎಲ್ಲರ ಮಾಹಿತಿ ಕುಟುಂಬ ಡೇಟಾ ಬೇಸ್ ಅಂತ ಹೇಳಿ ನಮ್ಮ ಹತ್ರ ಒಂದು ಡೇಟಾ ಬೇಸ್ ಇದೆ. ಅದಕ್ಕೆ ಪ್ರೈಮರಿ ಐಡೆಂಟಿಫೈಯಿಂಗ್ ಡಾಕ್ಯುಮೆಂಟ್ ಬಂದು ರೇಷನ್ ಕಾರ್ಡ್. ಸೊ ಸುಮಾರು ನಮ್ಮ ಎಲ್ಲ ರೇಷನ್ ಕಾರ್ಡ್ ನಂಬರ್ಗಳನ್ನ ಹಾಕಿದ್ರೆ ಎಲ್ಲರ ಮಾಹಿತಿ ಅದರಲ್ಲಿ ಸಿಕ್ಕೇ ಸಿಗ್ತದೆ. ಸುಮಾರು 80ರಿಂದ 85% ಜನರ ಮಾಹಿತಿ ರೇಷನ್ ಕಾರ್ಡ್ ಮೂಲಕನೇ ನಮಗೆ ಸಿಗ್ತದೆ. ಅದರಿಂದ ಪ್ರತಿ ಮನೆಗೆ ಹೋಗಿ ಅಲ್ಲಿ ರೇಷನ್ ಕಾರ್ಡ್ ಎಂಟರ್ ಮಾಡಿದ ತಕ್ಷಣ ಅಲ್ಲಿ ಅವರ ಬೇಸಿಕ್ ಇನ್ಫಾರ್ಮೇಶನ್, ಆ ಮನೇಲಿ ಎಷ್ಟು ಜನ ಸದಸ್ಯರಿದ್ದಾರೆ, ಅವರ ಹೆಸರೇನು, ವಯಸ್ಸು, ಅವ್ರು ಯಾವ್ದಾದ್ರು ಜಾತಿ ಪ್ರಮಾಣ ಪತ್ರ ತಗೊಂಡಿದ್ರೆ ಅದು ಕೂಡ ನಮಗೆ ಸಿಗ್ತದೆ. ಆದ್ರಿಂದ ರೇಷನ್ ಕಾರ್ಡ್ ಮೂಲಕ ಫಸ್ಟ್ ಇದು ಮಾಡ್ತೇವೆ. ಯಾರ್ಯಾರಿಗೆ ರೇಷನ್ ಕಾರ್ಡ್ ಇಲ್ಲ ಅವರಿಗೆ ಆಧಾರ್ ಕಾರ್ಡ್ ಮೂಲಕ ಕೂಡ ಈ ಸರ್ವೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಆಧಾರ್ ಕಾರ್ಡ್ ಮೂಲಕ ಕೂಡ ಇದು ಮಾಡ್ಬೋದು. ಈ ಎರಡೂ ಡಾಕ್ಯುಮೆಂಟ್ ಇಲ್ಲದೆ ಇದ್ದ ವ್ಯಕ್ತಿಗಳನ್ನು ಈ ಸರ್ವೆಯಲ್ಲಿ ಸೇರಿಸ್ಕೋಬೇಕು ಅಂತೇಳಿ ಎಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಎಲ್ಲರಿಗೂ ಈಗ ಆಲ್ರೆಡಿ ಸಂದೇಶ ಹೋಗಿದೆ. ಯಾರ್ಯಾರ ಹತ್ರ ಆಧಾರ್ ಕಾರ್ಡ್ ಇಲ್ಲ, ದಯವಿಟ್ಟು ನೀವು ಆಧಾರ್ ಎನ್ರೋಲ್ಮೆಂಟ್ ಅನ್ನ ಮಾಡ್ಕೊಳ್ಳಿ. ನಮ್ಮ ಗ್ರಾಮ ಸೆಂಟರ್ ಇರ್ಬೋದು, ಕರ್ನಾಟಕ ಒಂದು ಸೆಂಟರ್ಗಳಿರ್ಬೋದು, ನಮ್ಮ AJSK centre ಇರ್ಬೋದು, ಎಲ್ಲೋಗಿ ಅವ್ರ ಆಧಾರ್ ಎನ್ರೋಲ್ಮೆಂಟ್ ಮಾಡ್ಕೊಂಡ್ರೆ ಇಮಿಡಿಯೇಟ್ಲಿ ಆಧಾರ್ ಎನ್ರೋಲ್ಮೆಂಟ್ ID ಅಂತೇಳಿ ಕೊಡ್ತಾರೆ. ಅಂದ್ರೆ 14 ಡಿಜಿಟ್ ನ ನಂಬರ್ ಇರ್ತದೆ ಅದು. ಅದನ್ನು ಉಪಯೋಗಿಸ್ಕೊಂಡು ಕೂಡ ಈ ಸರ್ವೆಯಲ್ಲಿ ಅವರು ಭಾಗವಹಿಸ್ಬೋದು. ಈ ರೀತಿಯಾಗಿ ಯಾರು ಬೋಗಸ್ ಎಂಟ್ರಿಗಳನ್ನ ಆಗದೆ ಇರೋ ರೀತಿ ನಾವು ಈ ಆ್ಯಪ್ ಸರ್ವೆಯಲ್ಲಿ ನಾವು ಕ್ರಮವನ್ನು ವಹಿಸ್ತೇವೆ. ಅದಾದ ನಂತರ ಪ್ರತಿ ಏನು ನಮಗೆ ಮಾಹಿತಿ ಬರ್ತದೆ ಇದನ್ನ ಬಹಳ ನೀಟಾಗಿ ಎನ್ಕ್ರಿಪ್ಟ್ ಮಾಡಿ ನಾವು ಸ್ಟೋರ್ ಮಾಡ್ತಾ ಇದ್ದೇವೆ. ಅದಲ್ಲದೆ ಸರ್ವರ್ನಲ್ಲಿ ಎರಡು ಬ್ಯಾಕಪ್ ಅನ್ನ ಕೂಡ ನಾವು ಇದಕ್ಕೆ ಇಟ್ಕೋತಾ ಇದ್ದೇವೆ. ನಮ್ಮ Karnataka government controlled state data center ನಲ್ಲಿ ಈ ಮಾಹಿತಿ ಇರ್ತದೆ, ಬಹಳ ಭದ್ರತೆಯಿಂದ ಇರ್ತದೆ. ಎಲ್ಲ standard international level safety protocol ಅನ್ನು ಕೂಡ ಇದರಲ್ಲಿ ನಾವು ಫಾಲೋ ಮಾಡಿದ್ದೇವೆ. ಮತ್ತು ಆ ಮಾಹಿತಿ ಕೇವಲ ಗೌರವಾನ್ವಿತ ನ್ಯಾಯಮೂರ್ತಿಗಳು ಬಿಟ್ಟು ಇನ್ಯಾರಿಗೂ ಆಕ್ಸೆಸ್.
1/8/2024ರಲ್ಲಿ 7 ಜನರ ನ್ಯಾಯಮೂರ್ತಿಗಳ ಒಂದು ಪೀಠ ತೀರ್ಮಾನ ಕೊಟ್ಟು ಪರಿಶಿಷ್ಟ ಜಾತಿಗಳಿಗೆ ಇದು ಕೊಡಬೇಕು ಅನ್ನೋದು ಅಭಿಪ್ರಾಯ ಬಂತು. ಒಂದು. ಎರಡನೇದು, ಕಳೆದ 30 ವರ್ಷಗಳಿಂದ outside the court and inside the court ಈ ಪರಿಶಿಷ್ಟ ಜಾತಿಯವರೇ ಒಳ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡ್ತಾರೆ. ಹಾಗಾಗಿ ತಕ್ಷಣ ಸರ್ಕಾರ ಇದಕ್ಕೆ ಸ್ಪಂದಿಸಿದೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ತಕ್ಷಣ ಯೂನಿಯನ್ ನಮ್ಮ ಸ್ಟೇಟ್ ಕ್ಯಾಬಿನೆಟ್ಗೆ ಬಂದು ಕ್ಯಾಬಿನೆಟ್ನಲ್ಲಿ ಅವರು ನಾವು ಈ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ತೀರ್ಮಾನ ತಗೊಂಡು ಅದರ ತತ್ಪರಿಣಾಮವಾಗಿ ನಮ್ಮ ಆಯೋಗ ರಚನೆ. ಅದು ಕಾರಣ.
ಸರಿ, ಕಾಂತರಾಜು ಆಯೋಗ ಹಿಂದೆ ಒಂದು ವರದಿ ಸಿದ್ಧಪಡಿಸಿದ್ರಲ್ಲ, ಅದರಲ್ಲಿ ಮಾಹಿತಿ ಎಲ್ಲ ಇರಲಿಲ್ಲ ಸರ್?
ಇದೆ, ಮಾಹಿತಿ ಇದೆ. ಆದರೆ ಅಲ್ಲಿಯೂ ಕೂಡ ಈ ಗೊಂದಲ ಮುಂದುವರೆದಿದೆ.
ನಮಗಿನ್ನೂ ಇದು ಬಂದಿಲ್ಲ. ನಿಮ್ಮ ಮಾಧ್ಯಮಗಳ ಮುಖಾಂತರ ನಾವು ತಿಳ್ಕೊಂಡಿರೋದು ಏನಂತಂದ್ರೆ, ಸುಮಾರು 29 ಲಕ್ಷ ಪರಿಶಿಷ್ಟ ಜಾತಿಯ ಜನ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ ಬರ್ಸಿದ್ದಾರೆ. ಕರ್ನಾಟಕ ಆ ಒಂದೊಂದರಲ್ಲಿ ಯಾವ್ಯಾವ ಜಾತಿಗಳಿದೆ ಅಂತ ಮಾಹಿತಿ.
ಕೆಜಿಎಫ್ನಲ್ಲಿ ಆದಿ ಕರ್ನಾಟಕ ಹಿಂದೂ ಅಂತಲೂ ಬರ್ತಿದ್ದಾರೆ.
ಹಿಂದೂ ಅಂತ ಬರೆಸಿದ್ರೆ ನಾವು ಒಪ್ಪಲ್ಲ. ಯಾಕೆ ಅಂತಂತಂದ್ರೆ ಹಿಂದೂ ಅನ್ನೋದು ಒಂದು ಜಾತಿ ಅಂತ ಈ 101 ಪಟ್ಟಿಯಲ್ಲಿ ಇಲ್ಲ. ನಮ್ಮ ಮ್ಯಾಪ್ ಅದನ್ನು ಸ್ವೀಕಾರನೇ ಮಾಡೋದು.
ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಸಮಸ್ಯೆ ಇದೆ ಸರ್ ಜಾತಿ ವಿಚಾರವಾಗಿ. ಆ ಗೊಂದಲಗಳನ್ನು ಯಾವ ರೀತಿ ಬಗೆಹರಿಸ್ತಾರೆ ಸರ್? ಉದಾಹರಣೆ ನಮ್ಮ ಕೋಲಾರದ
ನಾವು ಜಾತಿ ಗೊಂದಲಗಳನ್ನ ಪರಿಹರಿಸೋಕೆ ನಮ್ಮ ಆಯೋಗ ಇಲ್ಲ. ನಾವೇನಿದ್ರು 101 ಜಾತಿ ಇದೆ. ಈ 101 ಜಾತಿಯನ್ನ ದತ್ತಾಂಶನ ಪಡೆಯೋದು. ಆ ದತ್ತಾಂಶ ಆಧಾರದ ಮೇಲೆ ಸರ್ವೋಚ್ಚ ನ್ಯಾಯಾಲಯದ ಮಾನದಂಡಗಳೇನಿದೆ ಅದನ್ನು ಅಪ್ಲೈ ಮಾಡೋದು. Educational backwardness, inadequacy of employment in public.
348 2011ರ census ಪ್ರಕಾರ. ಈಗ ನಾವು ಒಂದಷ್ಟು ಸೂಚಿ ಗುರುತು ಮಾಡಿರ್ತಕ್ಕಂಥದ್ದು 4,44,270. The total over all population of the SC. ಅದರೊಳಗಡೆ ಗ್ರಾಮೀಣನೂ ಸೇರ್ಕೊಳ್ಳುತ್ತೆ ಮತ್ತು ನಗರ ಪ್ರದೇಶನೂ ಸೇರ್ಕೊಳ್ಳುತ್ತೆ. ಕುಟುಂಬಗಳು ನಮಗೆ ಬಹುಶಃ ಈಗ ಇರ್ತಕ್ಕಂಥದ್ದು 1,32,534 SC ಕುಟುಂಬಗಳು ನಮಗೆ ಸಿಗ್ತವೆ. ಅದು 2011ರ ಸೆನ್ಸಸ್ನಲ್ಲಿ 99,000 ಇತ್ತು, ಈಗ ಅದು 1,32,000 ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಾವು ನಮ್ಮ ಜಿಲ್ಲೆಯಲ್ಲಿ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಂದರೆ 1538 ಈ ಗಣತಿದಾರ ಏನಿದ್ದಾರೆ ಸರ್, ಎಲ್ಲ ಬ್ಲಾಕ್ಗಳಲ್ಲೂ ನಾವು ಐಡೆಂಟಿಫೈ ಮಾಡಿಬಿಟ್ಟಿದ್ದೀವಿ. This number of SC population is there in that particular PS ಅಂತ ಮಾಡಿದ್ದೀವಿ ಸರ್. ಆ ಮಾಹಿತಿಯನ್ನು ನಾವೆಲ್ಲ ಎನ್ಯುಮರೇಟರ್ಸು ಕೊಟ್ಬಿಟ್ಟಿದ್ದೇವೆ. ಉದ್ದೇಶ ಏನಂತಂದ್ರೆ ಯಾವುದೇ ಕಾರಣಕ್ಕೂ ಆ ಬೂತಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಯ ಒಂದು ಕುಟುಂಬವೂ ಕೂಡ ಈ ಸಮೀಕ್ಷೆಯಿಂದ ಹೊರಗುಳಿಯಬಾರದು. They have to ensure that this number of SC families are to be covered in the first, second and third stages ಅಂತ. 12 ದಿನ ಈ ಒಂದು ಸಮೀಕ್ಷೆ ನಡೆಯುತ್ತೆ. ಈಗಾಗಲೇ ನಮ್ಮ ಆಯುಕ್ತರು ಹೇಳ್ದಂಗೆ ಈ 12 ದಿನದ ಸಮೀಕ್ಷೆಯಲ್ಲಿ ನಮಗೆ ಪ್ರತಿನಿತ್ಯದ ಒಂದು ಟಾರ್ಗೆಟ್ ಇರ್ತಕ್ಕಂಥದ್ದು ಒಂದು ದಿನಕ್ಕೆ ನಾವು 37,000 ಕುಟುಂಬ ರೀಚ್ ಆಗಬೇಕು ಸರ್. 37,000 ಅಂದರೆ 1,47,000 ಜನರು ನಾವು ಸಮೀಕ್ಷೆಗೆ ಪ್ರತಿದಿನ ಒಳಪಡಿಸಿದರೆ 12 ದಿನದ ಒಳಗಡೆ ನಾವು will be completing the entire process of the first leg of ಏನೋ this survey. ಪ್ರಾಯಶಃ ಅದರೊಳಗಡೆ ಪೂರ್ತಿ ಆಗದೇ ಇದ್ದಾಗ ನಾವು ಎರಡನೇ ಹಂತಕ್ಕೆ ಹೋಗ್ತೀವಿ. ಅಲ್ಲಿ ಶಿಬಿರ ಇದ್ದಾಗ ಅದು ಆಗದೆ ಹೋದಾಗ ಸ್ವಯಂ ಪ್ರೇರಿತರಾಗಿ ಅವರು ಕೂಡ ಫೈನಲ್ ಆಗಿ ಆನ್ಲೈನ್ ಕೂಡ ಮಾಡಲಿಕ್ಕೆ ಅವಕಾಶವಿದೆ. ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ ಒಂದು ಉತ್ತಮವಾದಂತಹ ಪ್ರತಿಕ್ರಿಯೆ ಮತ್ತು ಎಲ್ಲ ರೀತಿಯಾದ ಸಿದ್ಧತೆಗಳು ಕೂಡ ನಾವು ಈಗಾಗಲೇ ಮಾಡ್ಕೊಂಡಿದ್ದೀವಿ ಸರ್.
ಸರ್, ಮೊದಲೇ.
ನಿನ್ನೆ ಇನ್ನು
ಗೊತ್ತಿರುವ ಹಾಗೆ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ 2025 ಗೌರವಾನ್ವಿತ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗದ ಮಧ್ಯಂತರ ವರದಿ ಮೇರೆಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಈ ಒಂದು ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆಯನ್ನ ನಾವು 5ನೇ ತಾರೀಕು ಆರಂಭ ಮಾಡಿದ್ದೇವೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಯವರು ಸಹ ಪತ್ರಿಕಾ ಪ್ರಕಟಣೆ ಹೊರಡಿಸಿ ಇದಕ್ಕೆ ಒಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆರಂಭ ಆಗಿದೆ. ಇದು 3 ಹಂತದಲ್ಲಿ ನಾವು ಈ ಒಂದು ಸಮೀಕ್ಷೆಯನ್ನ ಮಾಡ್ತಾ ಇದ್ದೇವೆ. ಮೊದಲನೇ ಹಂತದಲ್ಲಿ 5ರಿಂದ 17ನೇ ತಾರೀಕುವರೆಗೂ ಎಲ್ಲ ಮನೆ ಮನೆಗಳ ಸಮೀಕ್ಷೆಯನ್ನ ನಾವು ಮಾಡ್ತಾ ಇದ್ದೇವೆ. ಈ ಮನೆ ಮನೆಗಳ ಸಮೀಕ್ಷೆಯನ್ನು ನಾವು ಶಿಕ್ಷಕರ ಮುಖಾಂತರ, ಅಂದ್ರೆ ಶಿಕ್ಷಣ ಇಲಾಖೆಯಲ್ಲಿರುವಂತಹ ಶಿಕ್ಷಕರ ಮುಖಾಂತರ, ಮತ್ತೆ ಒಂದು ಬೌಂಡ್ರಿ, ಜಿಯೋಗ್ರಫಿಕಲ್ ಬೌಂಡ್ರಿಯನ್ನ ಅಥವಾ ಎನ್ಯುಮರೇಷನ್ ಯೂನಿಟ್ ಅಂತ ನಾವೇನ್ ಹೇಳ್ತೇವೆ ಅದನ್ನ ನಾವು ಮತಗಟ್ಟೆ ವ್ಯಾಪ್ತಿನ ನಾವು ಆಯ್ಕೆ ಮಾಡಿಕೊಂಡು ಈ ಒಂದು ಸಮೀಕ್ಷೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಸಮೀಕ್ಷೆಗೆ ಶಿಕ್ಷಣ ಇಲಾಖೆಯಿಂದ ಮತ್ತೆ ನಗರ ವ್ಯಾಪ್ತಿಯಲ್ಲಿ ಸಂಬಂಧಪಟ್ಟ ಬಿಲ್ ಕಲೆಕ್ಟರ್ಸ್ ಆಗಿರ್ಬೋದು ಅಥವಾ ಪಂಚಾಯತಿನಲ್ಲಿ ಪಂಚಾಯತ್ ಸೆಕ್ರೆಟರಿ ಆಗಿರ್ಬೋದು, ಇಂಥವರೆಲ್ಲ ಮೇಲುಸ್ತುವಾರಿನ ಅವರ ಒಂದು ಮೇಲುಸ್ತುವಾರಿನಲ್ಲಿ ನಾವು ಆಯ್ಕೆ ಮಾಡಿಕೊಂಡು ಒಟ್ಟಾರೆಯಾಗಿ ಸುಮಾರು 65,000 ಅಷ್ಟು ಎನ್ಯುಮರೇಟರ್ಸು ಮತ್ತೆ ಮೇಲ್ವಿಚಾರಕರು ಅವ್ರನ್ನ ಉಪಯೋಗಿಸ್ಕೊಂಡು ನಾವು ಈ ಒಂದು ಸಮೀಕ್ಷೆಯನ್ನ ಮಾಡಿಸ್ತಾ ಇದ್ದೇವೆ. ಈಗಾಗಲೇ ಮೊದಲನೇ ಹಂತದಲ್ಲಿ ನಿನ್ನೆ ಆರಂಭ ಆಗಿದೆ. ನಿನ್ನೆ ಸಾಯಂಕಾಲದವರೆಗೂ ಸುಮಾರು 10,746 ಕುಟುಂಬಗಳು ಸಮೀಕ್ಷೆಯನ್ನು ಮುಗಿಸಿದ್ದಾರೆ ನಿನ್ನೆ ಮೊದಲನೇ ದಿನ, ಮೊದಲನೇ ದಿವಸದ ಆರಂಭದ. ಇವತ್ತು ಬೆಳಿಗ್ಗೆಯನ್ನು ಕೂಡ ಸುಮಾರು ಒಂದು 6,000ಅಷ್ಟು ಸಮೀಕ್ಷೆ ಮುಗಿದಿದೆ ಸರ್, ಮಾಹಿತಿ ನನಗೆ ಬಂದಿರೋದು. ಸಾಯಂಕಾಲ ಅಷ್ಟೊತ್ತಿಗೆ ನಾವು ಇನ್ನ ಇಂಪ್ರೂವ್ ಆಗುತ್ತೆ ಅಂತ ಭಾವಿಸ್ತೇವೆ. ನಿನ್ನೆ ಯಾವುದೇ ರೀತಿಯಾದ ತೊಡಕುಗಳು ಬಂದಿಲ್ಲ ಸಮೀಕ್ಷೆಯಲ್ಲಿ. ನಾವು ಅದನ್ನ ಮಾನಿಟರ್ ಮಾಡಲಿಕ್ಕೆ ಅಂತಂತೇಳಿ ಪ್ರತ್ಯೇಕವಾಗಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಮಿತಿಗಳನ್ನ ರಚಿಸಿದ್ದೇವೆ, ಮತ್ತೆ ತಾಲೂಕಾ ಮಟ್ಟದಲ್ಲಿ ಉಪವಿಭಾಗಾಧಿಕಾರಿಗಳ ನೇತೃತ್ವದಲ್ಲಿ ಸಮಿತಿಗಳನ್ನ ರಚಿಸಿದ್ದೇವೆ. ಇವರೆಲ್ಲ ಅದನ್ನ ಮೇಲುಸ್ತುವಾರಿ ತಗೊಂಡು ಆ ಒಂದು ವ್ಯಾಪ್ತಿನಲ್ಲಿ ಯಾರ್ಯಾರು ಮೇಲ್ವಿಚಾರಕರು ಯಾವ ರೀತಿಯಾಗಿ ಮಾನಿಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ನಿರ್ದೇಶನವನ್ನ ಕೊಟ್ಟಿದ್ದೇವೆ ಆಯೋಗದ ಮುಖಾಂತರ ಮತ್ತು ಸರ್ಕಾರದ ವತಿಯಿಂದ. ಸೊ ಈಗಾಗಲೇ ಸುಸೂತ್ರವಾಗಿ ಯಾವುದೇ ರೀತಿಯಾದ ತೊಂದರೆ ಇಲ್ದಲೇ ಈ ಒಂದು ಸಮೀಕ್ಷೆ ನಡೀತಾ ಇದೆ. ತಾಂತ್ರಿಕ ಸಮಸ್ಯೆಗಳ ಪರಿಹಾರಕ್ಕೂ ಕೂಡ ನಮ್ಮ ರಾಜ್ಯ ಸರ್ಕಾರದ ಏನು ಇ ಗವರ್ನೆನ್ಸ್ ಡಿಪಾರ್ಟ್ಮೆಂಟ್ನ EDCS ಅಂತಿದೆ, Electronic Delivery for Citizen Services ಅಂತ ಹೇಳ್ಬಿಟ್ಟು ಪ್ರತ್ಯೇಕವಾದ ಒಂದು ಸಂಸ್ಥೆ ಇದೆ. ಆ ಒಂದು ಸಂಸ್ಥೆ ಮುಖಾಂತರ ಈ ಒಂದು ಆ್ಯಪ್ನ ನಾವು ಡೆವಲಪ್. ಈ ಪ್ರಮಾಣ ಪತ್ರಕ್ಕೆ ಯಾರೇ ಒಬ್ಬರು ಅರ್ಜಿ ಹಾಕಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರತ್ಯೇಕವಾದ ಒಂದು ಕಾಯ್ದೆ ಇದೆ. ಆ ಕಾಯ್ದೆ ಮುಖಾಂತರ ಸಂಬಂಧಪಟ್ಟ ತಹಸೀಲ್ದಾರ್ ಜಾತಿ ಪ್ರಮಾಣ ಪತ್ರ ಕೊಡ್ತಾರೆ.
ಇಲ್ಲ, ನನ್ನ ಪ್ರಶ್ನೆ ಏನು ಅಂತಂದ್ರೆ,
ಸರ್ಟಿಫಿಕೇಟ್
ಇದಕ್ಕೂ ಈ ಸಮೀಕ್ಷೆಗೂ ಸಂಬಂಧ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ನಾನು ಕೇಳಿ ಇಲ್ಲ, ಇವಾಗ ಸಂಬಂಧ ಇರುತ್ತೆ. ಇವಾಗ ನಾನು ಬುಡ್ಗ ಜಂಗಮ ಅಂತ ಅಂದ್ರೆ, ಇವಾಗ ಸಮೀಕ್ಷೆಗೆ ಬಂದಾಗ ನೀನು ಏನ್ ಕ್ಯಾಸ್ಟು ಅಂತ ಕೇಳಿದಾಗ ನಾನು ಬುಡ್ಗ ಜಂಗಮ ಅಂತ ಹೇಳಿ ನಾನು ಅಲ್ಲಿ ಬರ್ಸಿದ್ರೆ ಅಲ್ಲಿ ಸರ್ಟಿಫಿಕೇಟೇ ಕೊಡಲ್ಲ, ನಾನು ಬರ್ಸ್ಕೊಂಡೆ ಪ್ರಯೋಜನ?
SC ಅಂತ.
ಇಲ್ಲ, ಸರ್ಟಿಫಿಕೇಟ್ ಅದನ್ನ ನಾನು ಹೇಳ್ತಾ ಇರುವಂಥದ್ದು. ಹುಡುಗ ಜಂಗಮ ಅಂತ ಅವ್ರು ಹೇಳ್ಬಿಟ್ಟು ಅವ್ರ ಹತ್ರ ಏನಾದ್ರು ಖಾತ್ರಿ ಇರುವಂಥ ದಾಖಲೆ ಇದ್ದು ನಿಖರವಾದ ಮಾಹಿತಿ ಕೊಡ್ತಿದ್ರೆ ನಾವು ಮಾಹಿತಿ ತಗೊಂತೇವೆ. ಆದರೆ ಜಾತಿ ಪ್ರಮಾಣ ಪತ್ರ ಬೇಕು ಅಂತಂತೇಳಿ ಪ್ರತ್ಯೇಕವಾಗಿ ತಹಸೀಲ್ದಾರ್ ಅದನ್ನು ಪರಿಶೀಲನೆ ಮಾಡಿಕೊಂಡು ಅದರದೇ ಆದಂತಹ ಪ್ರಕ್ರಿಯೆ ಇದೆ. ಆ ಗ್ರಾಮಕ್ಕೆ ಭೇಟಿ ನೀಡಿ ಅವ್ರದ್ದು ಒಂದು ಕುಲಶಾಸ್ತ್ರ ಅಧ್ಯಯನ ಪ್ರಕಾರ ಇಲ್ಲಿ ಆ ಪರ್ಟಿಕ್ಯುಲರ್ ಜಾತಿಯವರು ಇದ್ರೋ ಇಲ್ಲೋ ಅನ್ನೋದು ಪರಿಶೀಲನೆ ಮಾಡಿಕೊಂಡು ಅದನ್ನ ಆ process procedure it is completely different. So ಅದನ್ನ ಅವ್ರು ಮಾಡ್ಕೋಬಹುದು. ಅವರು ನಿಖರವಾಗಿ ನಾವು ಇದ್ರಲ್ಲಿ ಜಾತಿ ಪ್ರಮಾಣ ಪತ್ರ ಪಡಿದೇ ಇರೋರು ಬಹಳ ಜನ ಇದ್ದಾರೆ ಈ ಸಮೀಕ್ಷೆನಲ್ಲಿ. ಸೊ ಪಡಿದೇ ಇರೋರು ಕೂಡ ಅವರು ತಮ್ಮ ಮಾಹಿತಿನ ಹೇಳ್ಕೋಬಹುದು. ಆದರೆ ಅವ್ರು ಆ ಜಾತಿಗೆ ಬಿಲಾಂಗ್ ಆಗಿದ್ರು ಅಂತ ಹೇಳಿ ಸ್ಪಷ್ಟವಾಗಿ ನಮಗೆ ಮಾಹಿತಿ ಕೊಡಬೇಕು. ಸೊ ಅದು ನಾವು ಹೇಳಲಿಕ್ಕೆ ಬಯಸ್ತೇವೆ.
ಅದು ಇನ್ನೂ ಗೊಂದಲದಲ್ಲೇ ಇದೆ ಸರ್.
ಬಿಟ್ಟು ಇನ್ಯಾರನ್ನು ಸರ್ವೆಯಲ್ಲಿ ಎಷ್ಟು ಜನ ಏನ್ ಕೊಟ್ಟಿದ್ದಾರೆ, ಏನ್ ಡೀಟೇಲ್ಸ್ ಇದೆ ಅನ್ನೋದು ಮಾನ್ಯ ನ್ಯಾಯಮೂರ್ತಿಗಳು ಬಿಟ್ಟು ಇನ್ಯಾರನ್ನು ಅದನ್ನ ಆಕ್ಸೆಸ್ ಮಾಡದೇ ಇರೋ ರೀತಿ ನಾವು ಪ್ರೋಟೋಕಾಲ್ ಅನ್ನ ಎಸ್ಟಾಬ್ಲಿಷ್ ಮಾಡಿದ್ದೇವೆ. ಈಗ ಆಲ್ರೆಡಿ ನಾವು ನಿನ್ನೆ ಇವತ್ತು ನೋಡಿದ್ರೆ ಬಹಳಷ್ಟು 100%, 98 to 99% ಬಹಳ ಸಕ್ಸಸ್ಫುಲ್ ಆಗಿ ಎಲ್ಲರೂ ಆ್ಯಪ್ನ ಯೂಸ್ ಮಾಡ್ತಿದ್ದಾರೆ. ನಿನ್ನೆ ನಾವು 12:30 1 ಗಂಟೆ ಮೇಲೆ ಲೈವ್ ಮಾಡಿರ್ತಕ್ಕಂಥದ್ದು. ನಿನ್ನೆ ಸಂಜೆ ಅಷ್ಟೊತ್ತಿಗೆ ಸುಮಾರು 11,000ದಿಂದ 11,000 ಆಸ್ಪಾಸು ಮನೆಗಳ ಸರ್ವೆ ಆಗಿದ್ದಾವೆ. ಇವತ್ತು ಬೆಳಗ್ಗೆ ನಾವು ನೋಡಿದ್ರೆ ಇವತ್ತು ಬೆಳಗ್ಗೆನೂ ಬಹಳ ಸ್ಮೂತ್ ಆಗಿ ಎಲ್ಲ ಕಡೆ ಸರ್ವೇಸ್ ಆಗ್ತಾ ಇದ್ದಾವೆ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಟೆಕ್ನಿಕಲ್ ಇಶ್ಯೂಸ್ ಬರ್ತಾ ಇರೋದಕ್ಕೆ ನಾವು 24/7 ಹೆಲ್ಪ್ ಲೈನ್ ಅನ್ನ ಸೆಟಪ್ ಮಾಡಿದ್ದೀವಿ ಕಮಿಷನರ್ ಅವರ ಮೂಲಕ. ಅಲ್ಲಿ ನಮ್ಮ ಟೆಕ್ನಿಕಲ್ ಟೀಮ್ ಕೂಡ ಕೂತಿದೆ. ಯಾರ್ಯಾರು ಟೆಕ್ನಿಕಲ್ ಇಶ್ಯೂಸ್ ಅನ್ನ ರೇಸ್ ಮಾಡ್ತಾ ಇದ್ದಾರೆ, ಅಲ್ಲೇನೆ ನಾವು ಆ ಎಲ್ಲ ಟೆಕ್ನಿಕಲ್ ಇಶ್ಯೂಸ್ ಅನ್ನ ಸಾಲ್ವ್ ಮಾಡ್ತಾ ಇದ್ದೇವೆ. ಮತ್ತೆ ಈ ಆ್ಯಪ್ನ ಎಲ್ಲ ನಾವು ಡ್ರಾಪ್ ಡೌನ್ ಎಲ್ಲ ಕ್ವಶನ್ಗೂ ಡ್ರಾಪ್ ಡೌನ್ ಗಳನ್ನ ಕೊಟ್ಟಿದ್ದೇವೆ. ಆದ್ರಿಂದ ನಮ್ಮ ಶಿಕ್ಷಕರು ಯಾರು ಅಲ್ಲಿ ತುಂಬಾ ಹೊತ್ತು ಎಂಟ್ರಿ ಮಾಡಬೇಕು, ಪ್ರತಿಯೊಂದು ಕ್ವಶನ್ಗೂ ಆನ್ಸರ್ ಅನ್ನು ಟೈಪ್ ಮಾಡಬೇಕು ಅನ್ನೋದಿರಲ್ಲ. ಡ್ರಾಪ್ ಡೌನ್ ಅಲ್ಲೇ ಅವರು ಸೆಲೆಕ್ಟ್ ಮಾಡಿ ಆನ್ಸರ್ಸ್ ಅನ್ನ ಮಾಡ್ಬೋದು. ಸರ್ವೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಸರ್ವೆ ಯಾರು ಕೊಡ್ತಿದ್ದಾರೆ ಅವರ ಫೋಟೋವನ್ನ ತಗೋತಾ ಇದ್ದೇವೆ. ಸರ್ವೆ ಆದ್ಮೇಲೆ ಕೂಡ ಅವರಿಂದ ಒಂದು ಕನ್ಸೆಂಟ್ ಅನ್ನ ತಗೋತಾ ಇದ್ದೇವೆ. ಅಂದ್ರೆ ಈ ಸೈನ್ ಮೂಲಕ ಇರ್ಬೋದು, ಇಲ್ಲ ನಾವು ಆಲ್ರೆಡಿ ಪ್ರೀ ಪ್ರಿಂಟೆಡ್ ಫಾರ್ಮ್ ಅನ್ನ ಎಲ್ಲ ಸರ್ವೇಯರ್ಸ್ ಕೊಟ್ಟಿದ್ದೇವೆ. ಅವರಲ್ಲಿ ಸೈನ್ ಮಾಡಿ ಕೂಡ ಆಪ್ ಅಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ. ಆದ್ರಿಂದ ಯಾರ್ಯಾರ ಮಾಹಿತಿ ನಾವು ತಗೋತಾ ಇದೀವಿ, ಅದು ಆಧಾರ್ ಆಕ್ಟ್ ಇರ್ಬೋದು, ಡೇಟಾ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ ಅದು ಪ್ರೊಟೆಕ್ಷನ್ ಆಗ್ತಿದೆ. ಅವ್ರ ಕನ್ಸೆಂಟ್ ತಗೊಂಡೇ ಮಾಹಿತಿ ತಗೋತಾ ಇರೋದು. ಆಮೇಲೆ ಆ ಮಾಹಿತಿಯನ್ನು ಕೂಡ ಮಾನ್ಯ ನ್ಯಾಯಮೂರ್ತಿಗಳು ಬಿಟ್ಟು ಇನ್ಯಾರು ನೋಡದಿರೋ ರೀತಿ ಎನ್ಕ್ರಿಪ್ಟ್ ಮಾಡಿ.